ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿದ್ರಿ ಅಂತ ತಿಳ್ಕೊಂತ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕು, ಒಂದು ಕಮೆಂಟ್ ಇರಲಿ ಅಂದ್ಕೊಂತ ನಮ್ಮ ರೈತ ಬಾಂಧವರಿಗೆಲ್ಲ ಒಂದು ವಿಶೇಷವಾದ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಅಂತೇಳಿ ನೋಡಿ, ಇವಾಗ ಏನಪ್ಪ ಅಂತಂದ್ರೆ ಅಡಿಕೆ ಗಿಡಕ್ಕೆ ಸುಣ್ಣ ಹಾಕೋದ್ರಿಂದ ಏನೊಂದು ಲಾಭ ಮತ್ತು ಅದರಿಂದ ಹಚ್ಚದೇ ಇದ್ದರೆ ಒಂದು ಏನೋ ಒಂದು ಪರಿಣಾಮ ಬೀರ್ತದೆ ಅಂತೇಳಿ ಒಂದು ಸಂಪೂರ್ಣವಾದ ಒಂದು ವಿವರನ ತಿಳಿಸ್ಕೊಡ್ತೀನಿ. ಬರ್ರಿ
ನೋಡಿರಿ, ಇವಾಗ ಏನಪ್ಪ ಅಂತಂದ್ರೆ ಮೊದಲಿಗೆ ಒಂದು ಸುಣ್ಣ ಮತ್ತು ಮೈದಾ ಹಿಟ್ಟು ಬೆ ಆಮೇಲೆ ಬೆಲ್ಲ ಇದು ಒಂದು ಮಿಕ್ಸ್ ಮಾಡ್ಕೊಂಡು ಸರಿ. ಈಗ ನೋಡಿರಿ, ಈಗ ನಾವೆಲ್ಲ ಸರಿಯಾಗಿ ಒಂದು ಚಲೋ ಮಿಕ್ಸ್ ಮಾಡಿ ಇಟ್ಕೊಂಡೇವಿ. ಇದು ನೋಡಿರಿ, ಈಗ ಇದು ಸುಣ್ಣ, ಆಮೇಲೆ ಇದು ಒಂದು ಬಕೆಟ್ ಒಳಗಿರೋದು ಒಂದು ಬೆಲ್ಲ, ಇದು ಒಂದು ಕೆಮಿಕಲ್, ಇದು ಒಂದು ಗಮ್ಮು. ಈ ಗಮ್ಮು ಮತ್ತು ಈ ಬೆಲ್ಲ, ಈ ಒಂದು ಮೈದಾ ಹಿಟ್ಟು ಮತ್ತು ಇದೊಂದು ಸುಣ್ಣ, ಇವನ್ನೆಲ್ಲ ಸರಿ ಮಿಕ್ಸ್ ಮಾಡಿಕೊಂಡ್ರೆ ಮೊದಲು ಈಗ ಒಂಥರ ಹದ ಬರೋ ಥರ ಮಿಕ್ಸ್ ಮಾಡ್ಬೇಕು ರೀ. ಯಾಕಂದ್ರೆ ಅದು ನೀರಿನ ಮನೆ ಆದಂತಂದ್ರೆ ಈಗ ಮಳೆ ನೀರಿಗೆ ತೊಯ್ದು ಹೋಗ್ಬಾರ್ದು ರೀ. ಅದಕ್ಕೆ ಒಂದು ಹದ ಬರೋಂಗೆ ಒಂದು ಹಾಕ್ಬೇಕು ರೀ. ಇದು ಹಚ್ಚೋದ್ರಿಂದ ಒಂದು ಭಾಳ ಪರಿಣಾಮ ಐತ್ರಿ.
ಈ ಥರ ಗಿಡಕ್ಕೆ ಹಚ್ಚೋದ್ರಿಂದ ಏನಪ್ಪ ಅಂತಂದ್ರೆ ಒಂದು ಲಾ ನಮಗೆ ಒಂದು ಅನುಕೂಲ ರೀ. ಏನು ಈಗ ಹಚ್ಚದೇ ಇದ್ದರೆ ಏನಪ್ಪ ಪರಿಣಾಮ ಅಂತಂದ್ರೆ, ಈಗ ಮೊದಲಿಗೆ ಏನಪ್ಪ ಅಂತಂದ್ರೆ ಹಚ್ಚದೇ ಇದ್ರೆ ಈ ಬಿಸಿಲಿನ ಕಿರಣ, ಸೂರ್ಯನ ಕಿರಣ ಏನಿರ್ತಾವಲ್ಲ ರೀ, ಇದ್ರ ಡೈರೆಕ್ಟು ಗಿಡದ ಬಡ್ಡಿಗೆ ತಾಕ್ತಂತಂದ್ರೆ ಗಿಡದ ಬಡ್ಡಿ ಮತ್ತು ಕ್ರ್ಯಾಕ್ ಬಿಡೋ ಚಾನ್ಸಸ್ ಇರ್ತೈತಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಈ ಬಿಸಿ ಈ ಅಡ್ಕೆ ಗಿಡ ಯಾವಾಗಲೂ ತಂಪಿರ್ಬೇಕು. ತಂಪಿಗಿದ್ರೆ ಬಡ್ಡಿ ಎಲ್ಲ ತಂಪಿದ್ರೆ ಅದೊಂದು ಹೂವಾಗಲಿ ಒಂದು ಕಾಯಿ ಆಗಲಿ ಉದುರೋ ಚಾನ್ಸ್ ಇರೋದಿಲ್ಲ. ಈಗ ಇನ್ನೊಂದು ಏನಪ್ಪ ಅಂತಂದರೆ ಈ ಸುಳಿ, ಸಾರಿ, ಕೊಳೆ ರೋಗ ಏನಾದರೂ ಸುಳಿಗೆ ಏನಾದರೂ ಬಂತಪ್ಪ ಅಂಥದ್ದು ಈ ಹುಳ ಏನೈತಲ್ಲ ಫಸ್ಟಿಗೆ ಬಡ್ಡಿಂದನೇ ಹತ್ತೋದು, ಈ ಮಣ್ಣಿಂದನೇ ಎಲ್ಲ ಹುತ್ ಹುಳ ಆಗಲಿ ಉಪ್ಪುಡಿ ಆಗಲಿ ಹುಟ್ಕೊಳ್ಳೋದು. ಅದೇನಪ್ಪ ಅಂತಂದ್ರೆ ಬಡ್ಡಿ ಮುಖಾಂತರನ ಅದು ಮೇಲೆ ಹೋಗ್ಕತ್ರಿ. ಅದಕ್ಕೇನಂತಂದ್ರೆ ಈಗ ಬಡ್ಡಿ ಒಳಗೇ ನಾವು ಇದು ಒಂದು ಸುಣ್ಣ ಹಚ್ಕೊಂಡು, ಈಗ ಸೂರ್ಯನ ಕಿರಣ ಅಂತ ಹೇಳಿದ್ನಲ್ಲ, ಅದು ಒಂದು ನಮ್ಗೆ ಒಂದು ಸೂರ್ಯನ ಕಿರಣ ಡೈರೆಕ್ಟ್ ಗಿಡದ ಬಡ್ಡಿಗೆ ತಾಗೋದಿಲ್ಲ ರೀ. ಈಗ ತಾಗಿದ್ರೆ ಅದನ್ನು ಹೇಳ್ದಂಗೆ ಈ ಕ್ರ್ಯಾಕ್ ಬಿಡೋ ಚಾನ್ಸ್ ಇರ್ತೈತಿ, ಬಿರಿ ಬಿಡ್ತೈತಿ.
ಒಂದು ವಿಡಿಯೋ ಮಾಡಕತ್ತೀರಿ,
ಅದಕ್ಕೇನಪ್ಪ ಅಂದ್ರೆ ಹೂವು ಉದುರೋ ಚಾನ್ಸ್ ಇರ್ತೈತಿ, ಆಮೇಲೆ ಕಾಯಿ ಉದುರೋ ಚಾನ್ಸ್ ಇರ್ತೈತಿ.
ಹಚ್ಚಿರಿ ನೀವು ಸುಣ್ಣ ಹಚ್ಚಿರಿ.
ಈಗ ನೋಡಿರಿ, ಈಗ ಸರಿಯಾಗಿ ಒಂದು ಈ ಥರ ಸುಣ್ಣ ಒಂದು ಹಾಕೋತಾರಲ್ಲ, ಈ ಸುಣ್ಣ ಮಿಕ್ಸ್ ಮಾಡಿ ಸರಿ ಒಂದು ಹಚ್ಚಿದ್ರಿಂದ ನಮಗೆ ಈ ಗೆದ್ಲು ಹುಳ ಆಗಲಿ, ಯಾವುದೋ ಒಂದು ಕಿ ಹುಳ ಉಪ್ಪುಡಿ ಆಗಲಿ ಇದೇನು ಹತ್ತಾಕ ಚಾನ್ಸ್ ಇರಲ್ಲ.
ಹ್ಞೂ ರೀ. ದೊಡ್ಡ ಫೋನ್ ಯಾವ್ದು ಐತ್ರಿ? ನಿಮ್ಮ ಕಡೆ ಇಲ್ಲ ಅದು.
ಯಾಕಂದ್ರೆ ಇದು ಈ ಸುಣ್ಣ ಐತಲ್ಲ, ಅದು ಭಾಳ ಡೇಂಜರ್ ರೀ.
ಹಾಂ,
ಅದಕ್ಕೇನಪ್ಪ ಅಂತಂದ್ರೆ ಈ ಹುಳ ಉಪ್ಪಡಿಗೆ ಹತ್ತೋದಿಲ್ಲ ರೀ. ಹಿಂಗಾಗಿ ಗೆದ್ಲು ಹುಳ ಅಂತೂ ಮೊದಲು ಹತ್ತೋದಿಲ್ಲ ರೀ. ಇದು ಹಚ್ಚೋದ್ರಿಂದ ಈ ಥರ ಒಂದು ಲಾಭ ಇರ್ತೈತೆ ಅಂತೇಳಿ ನಮ್ಮ ಒಂದು ರೈತರಿಗೆ ನಾನು ತಿಳಿಸ್ಕೊಡ್ಬೋದು ರೀ.
ದೊಡ್ಡ ಫೋನ್ ನೋಡಿ.
ಮತ್ತು ನೋಡಿರಿ, ಈಗೆಲ್ಲ ಒಂದು ಸರಿಯಾಗಿ ಆಳು ಮುಖಾಂತರನ ಒಂದು ಆಳು, ಈಗ ಮೊದಲು ಆಳು ಸಮಸ್ಯೆ ರೀ, ಸರಿಯಾಗಿ ನಿಂತ್ಕೊಂಡು ಅದಕ್ಕೊಂದು ಸುಣ್ಣ ಹಚ್ಚೋದ್ರಿಂದ ಭಾಳ ಚಲೋ ಆಕೈತೆ ರೀ. ಈಗ ಏನಪ್ಪ.